ಬದಾಮಿಯ ಎಸ್ಎಸ್ಬಿಎಂ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ NSS ಶಿಬಿರದ ಉದ್ಘಾಟನಾ ಸಮಾರಂಭ ವಿಜೃಂಭಣೆಯಿಂದ ಜರುಗಿತು. ಸಮಾಜಮುಖಿ ಚಟುವಟಿಕೆಗಳ ಪ್ರೇರಣೆಯಾಗಿ ಈ ಶಿಬಿರವು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸೇವಾ ಮನೋಭಾವ ಹಾಗೂ ಪ್ರಾಯೋಗಿಕ ಜೀವನ ಪಾಠ ಕಲಿಸಲು ಉದ್ದೇಶಿತವಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಅಧ್ಯಕ್ಷರಾದ RS Mulimani ವಹಿಸಿದ್ದು, ಶಿಬಿರವನ್ನು ಉದ್ಘಾಟಿಸಿದವರು ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಶ್ರೀಧರ್ ಡಿ ಪತ್ತೇಪುರ್ ಅವರು ತಮ್ಮ ಭಾಷಣದಲ್ಲಿ ವಿದ್ಯಾರ್ಥಿಗಳಿಗೆ ಈ ಶಿಬಿರಗಳು ಏಕೆ ಅಗತ್ಯವಿದೆ ಎಂಬುದನ್ನು ಹೀಗೆ ವಿವರಿಸಿದರು. ಇಂತಹ ಶಿಬಿರಗಳು ವಿದ್ಯಾರ್ಥಿಗಳಿಗೆ ಕೇವಲ ಸೇವೆಗಾಗಿ ಕೌಶಲ್ಯವನ್ನಷ್ಟೇ ನೀಡುವುದಿಲ್ಲ, ಬದಲಾಗಿ ಅವರ ವ್ಯಕ್ತಿತ್ವದ ನಿರ್ಮಾಣಕ್ಕೂ ನಾಂದಿಯಾಗುತ್ತವೆ. ಕಲಿಕೆಯ ಆಚೆ ಜೀವನಕ್ಕೆ ಸಿದ್ಧತೆ ಇದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ರೇಣುಕಾ ಬಿ ತಳವಾರ್, ಅಧ್ಯಕ್ಷರು, ಮಂಗಳೂರು ಗ್ರಾಮ ಪಂಚಾಯಿತಿ, ಹೊಳಬಸಯ್ಯ ಹಿರೇಮಠ್, ನಿವೃತ್ತ ಮುಖ್ಯೋಪಾಧ್ಯಾಯರು, SN Benal ಮತ್ತು PS Channagonda, ಸಹ ಪ್ರಾಧ್ಯಾಪಕರು, ನಿರ್ಮಲಾ ಮಂಗಳೂರು, ಪಂಚಾಯಿತಿ ಸದಸ್ಯರು ಮಹಾಂತೇಶ್ ನೈನಾಪುರ, ಮುಖ್ಯೋಪಾಧ್ಯಾಯರು, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರಬಡಗಿಯ ಶಂಕರಗೌಡ ಬಸವನಗೌಡ ಹೊನ್ನಾವರ, ನಿರ್ದೇಶಕರು PKPS Nandakeshwara. ಕಾರ್ಯಕ್ರಮದ ಸಂಯೋಜಕರು ಜವಾಬ್ದಾರಿಯನ್ನು ರಾಷ್ಟ್ರೀಯ ಸೇವಾ ಯೋಜನೆ ಘಟಕ 1 ಅಧಿಕೃತರು BK Kettimani ಮತ್ತು SR Malagi ಶ್ರದ್ಧೆಯಿಂದ ನಿಭಾಯಿಸಿದರು. ಕಾರ್ಯಕ್ರಮದ ಎಲ್ಲ ಅತಿಥಿಗಳು, ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳ ಸಹಭಾಗಿತ್ವದೊಂದಿಗೆ ಶಿಬಿರಕ್ಕೆ ಶ್ರೇಷ್ಠ ಆರಂಭ ದೊರೆಯಿತು. NSS ಶಿಬಿರವು ಮುಂದಿನ ದಿನಗಳಲ್ಲಿ ವಿವಿಧ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳ ಸೇವಾ ಚಟುವಟಿಕೆಗೆ ಉತ್ತೇಜನ ನೀಡಲಿದೆ. ಅಂತಿಮವಾಗಿ ಕಾರ್ಯಕ್ರಮವು ಏಕತೆಯ ಸಂಕೇತವಾಗಿ ಮುಕ್ತಾಯಗೊಂಡಿದ್ದು, ಸೇವೆಯ ಮೂಲಕ ಶ್ರೇಷ್ಠ ಸಮಾಜ ನಿರ್ಮಾಣ ಎಂಬ ನಿಲುವನ್ನು ಪ್ರತಿಪಾದಿಸಿತು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.